Hello friends, welcome to our channel. ನೋಡಿರಿ, ನಾವೀಗ ಬೆಳಗ್ಗೆ ಎದ್ದು ಸ್ನಾನ ಗೀನ ಮುಗಿಸ್ಕೊಂಡು ರೆಡಿಯಾಗಿವಿ. ರೆಡಿಯಾಗಿ ಇಲ್ಲಿ ನಮ್ಮ ಖುಷಿ ಅದ, ಖುಷಿನ ಮಾತಾಡ್ಸೋಣ ಬರ್ರಿ.
ಲೈಟ್ ಹಾಕ್ಲ? ಹಾಂ, ಭರ್ಜರಿ ಕಾಣ್ತದೆ ನೋಡಿ ಖುಷಿ. ನಿನ್ನ ಹೆಸ್ರೇನು ಖುಷಿ? ನಿನ್ನ ಹೆಸ್ರೇನು?
ಅವನು ಪುಟ್ಟರಾಜು.
ಪುಟ್ಟರಾಜುನಾ ಇವನು?
ಹೆಸರು ಕುಶಲ.
ಕುಶಾಲ ಇವನು? ನೀನು?
ಖುಷಿ.
ಖುಷಿನಾ? ಯಾವ ಕ್ಲಾಸು?
LKG.
LKGನಾ? ಮತ್ತು ಫಸ್ಟ್ ಅಂದೆಲ್ಲ ಆಗಲೇ? ಫಸ್ಟ್ ಕ್ಲಾಸಾ? ಫಸ್ಟ್ ಇದೆಯಾ? ಹೌದಾ? ಎಕ್ಸಾಮ್ ಮುಗೀತಾ?
ಇಲ್ಲ, ಇನ್ನು ಮುಗ್ದಿಲ್ಲ.
ಮುಗ್ದಿಲ್ಲ? ಮತ್ತೆ?
ಇವಾಗೆ ಎಕ್ಸಾಮ್ ಕೊಡ್ತಿದ್ದಾರೆ.
ಹೌದಾ? ಇವನಿಗೆ?
ಇವನು ಸ್ಕೂಲಿಗೆ ಹೋಗಲ್ಲ.
ಹೋಗಿಲ್ಲ?
ಬೇಕು ಅಂತ ಹೇಳ್ಬೇಕು.
ಯಾರು?
ಇವನೇ ಪುಟ್ಟರಾಜ.
ಪುಟ್ಟರಾಜ. ಪುಟ್ಟರಾಜ, ನೀ ಸ್ಕೂಲ್ಗೆ ಹೋಗ್ತೀಯಾ? ಯಾವ ಕ್ಲಾಸು?
LKG.
ನೀನು? ನೀನು LKGನಾ? ಹೌದಾ? ಇಬ್ರು ಕ್ಲಾಸ್ಮೇಟಾ ನೀವು? ಪುಟ್ಟರಾಜು.
ಇಲ್ಲ, ನಾನು ಅವ್ರ ಕ್ಲಾಸ್ ಅಲ್ಲ, ನಾನು ನಮ್ಮನೆಯವ್ರ ಕ್ಲಾಸು.
ನೀನು?
ನಾನು ನಮ್ಮನೆಯವ್ರ ಕ್ಲಾಸು.
ನಿಮ್ಮ
ನಾಷ್ಟ ಮಾಡಕತ್ತಾರ ನೋಡು. ನಾಷ್ಟ.
ಈಗ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಚಿತ್ರಾನ್ನ ಅಂತೂ ಎಲ್ಲರ ಕಡೆ ಮಾಡೇ ಮಾಡ್ತಾರೆ. ಈ ಉಪ್ಪಿಟ್ಟು ನೋಡ್ರಿ, ಕಾಂಕ್ರೀಟ್ ಎಲ್ಲ ಫಂಕ್ಷನ್ಗಳಲ್ಲೂ ಈ ಉಪ್ಪಿಟ್ಟಂತೂ ಕಾಮನ್ನಾಗಿ ಮಾಡೇ ಮಾಡ್ತಾರೆ. ಉಪ್ಪಿಟ್ಟು ಮತ್ತು ಚುರುಮುರಿ ಇದೇ ಇರುತ್ತೆ ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಸೈಡ್. ಈಗ
ನೋಡ್ರಿ, ಈಕಿ ನಮ್ಮ ಭೂಮಿಕಾ ನಾಷ್ಟ ಮಾಡಕತ್ತಾಳ. ಸ್ನಾನ ಮಾಡಿ
ಎಲ್ಲ ಟಿಫಿನ್ ಹಾಕ್ಕೊಂಡು ಉಪ್ಪಿಟ್ಟು ಮತ್ತು ಚುರುಮುರಿನ ಹಾಕ್ಕೊಂಡು ಬಾರ್ಸಕತ್ತಿದ್ಲು ನೋಡ್ರಿ.
ಫ್ರೆಶ್ ಆಗಿ, ಅದಿಲ್ಲ. ಫ್ರೆಶ್ ಆಗಿ ಸ್ನಾನ ಮಾಡಿ ಫ್ರೆಶ್ ಆಗಿ ನಾಷ್ಟ ಮಾಡ್ತಾ ಇದ್ದಾಳ.
ಮತ್ತು ಒಳಗೆ ಕೇಳಿದೆ, ಅಂತೇಳಿ.
ಏನ್ ನಾಷ್ಟ ಮಾಡಕತ್ತೀವ?
ನಾ ಕೇಳಿದ್ದಕ್ಕೆಲ್ಲ ಉತ್ತರ ಕೊಟ್ಕೊಂತ
ಜೋರಾಗಿ ಹೇಳು.
ಉಪ್ಪಿಟ್ಟು.
ಮತ್ತೆ?
ಹೊಂಟಿದ್ಲು.
ಮಂಡಕ್ಕಿ, ದಾಣಿ.
ಚುಮ್ಮರಿ, ಡಾಣಿ, ಸೇವು ತಿನ್ನಕತ್ತೇನ? ಹ್ಞೂ, ಬೇಷ್ ಕುಂದ್ರ ಚಂದಾಗ. ಮ್ಯಾಕತ್ತವ, ಮ್ಯಾಕತ್ತ ಕುಂದ್ರ. ಹ್ಞೂ, ಡ್ರೆಸ್ ಚಂದ ಐತಲ್ಲ, ವೈಟ್ ಕಲರ್ ಡ್ಯಾನ್ಸಿನ ಡ್ರೆಸ್ ಇದು?
ಡ್ಯಾನ್ಸಿನ ಡ್ರೆಸ್ ಮನ್ಯಾಗ.
ಡ್ಯಾನ್ಸಿನ ಡ್ರೆಸ್ ಮನ್ಯಾಗ ಐತನ?
ಹೊರಗಡೆ ಬಂದ್ರೆ ಇವರು ಊಟ ಮಾಡಕತ್ತಾರ ನೋಡ್ರಿ. ಪ್ರಶಾಂತ್ ಮತ್ತು ಯಶವಂತ್ ಮತ್ತು ನಿಖಿಲ್ ಮತ್ತು ಭೂಮಿಕಾ ಬಂದು ಹೊರಗಡೆ ಕುತ್ಕೊಂಡು ಅವ್ರ ಜೊತೆಗೆ ಸೇರಿ ನಾಷ್ಟ ಮಾಡಕ್ಕೆ ಕುತ್ಕೊಂಡಿದ್ರು ಎಲ್ಲರೂ. ಇಲ್ಲಿ ನೋಡ್ರಿ, ಹಂಗೆ ಕೆಳಗೆ ಬಂದ್ರೆ ಖುಷಿಯವ್ರ ಪಪ್ಪ ಮಕ್ಕಳಿಗೆ ನಾಷ್ಟ ಮಾಡ್ಸಕತ್ತಿದ್ರು. ಆ ನಂತರ ಇಲ್ಲಿ ಕಲ್ಲಮ್ಮಜ್ಜಿ ಎಲ್ಲ ಸೊಪ್ಪನ್ನು ರೆಡಿ ಮಾಡಕತ್ತಿದ್ರು ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ. ನೆಕ್ಸ್ಟು ನಾವು ಒಳಗಡೆ ಹೋದ್ರೆ ಪೂಜೆ ಮಾಡಿದ್ರು. ಪೂಜೆ ಯಾವ ರೀತಿ ಮಾಡಿದ್ರು ಅಂತ ನಿಮ್ಗೆ ತೋರಿಸ್ತೇನೆ ನೋಡ್ರಿ. ಎಷ್ಟು ಇವತ್ತಿನ ದಿನದಲ್ಲಿ ಇದು ಬೇವಿನ ಸೊಪ್ಪನ್ನು ಏರಿಸಿ ಪೂಜೆನ ಮಾಡಿದ್ರು ಅವರು.
ನೆಕ್ಸ್ಟು ಇಲ್ಲಿ ನೋಡ್ರಿ, ನಾನು ಈ ಪೂಜೆ ಆದ ನಂತರ ನಿಮಗೆ ಹೊರಗಡೆ ತೋರಿಸ್ತೀನಿ. ಎಷ್ಟೊಂದು ದೇವ್ರುಗಳನ್ನು ಇಟ್ಟರು ನೋಡ್ರಿ ಅವರು, ದೈವ ಭಕ್ತರು ಅಂತ. ಈಗ ನೆಕ್ಸ್ಟ್ ನೋಡ್ರಿ, ಇದು ಎಲ್ಲಮ್ಮನ ದೇವಿ ಅಂತ ಗಾಲಿಗಳು. ಇವನ್ನ ಏನು ಮಾಡ್ತಾರಂದ್ರೆ ಯಾವುದೇ ಮದ್ವೆ, ಮುಂಜ್ವಿ, ಫಂಕ್ಷನ್ ಏನೇ ಬೇಕಾದಿರಲಿ ಇಲ್ಲಿ ಬಂದು ಈ ಗಾಲಿಗಳಿಗೆ ಪೂಜೆ ಸಲ್ಲಿಸಿ ಮುಂದಿನ ಕಾರ್ಯಕ್ರಮವನ್ನು ಮಾಡ್ತಾರಂತ. ಹಾಗಾಗಿ ಯಾವುದೇ ಕಾರ್ಯಕ್ರಮ ಇರಲಿ ಅಲ್ಲಿ ಆ ಗಾಲಿಗಳಿಗೆ ಪೂಜೆನ ಮಾಡೇ ಮಾಡ್ತಾರಂತ. ಈಗ ನೋಡ್ರಿ, ಇವರು ತೋರ್ಸಕತ್ತೀನಲ್ಲ, ಇವರು ನಮ್ಮ ಅತ್ತಿಯವರ ತಂಗಿ ಮಗಳು, ನಮ್ಗೆ ಆಂಟಿ ಆಗಬೇಕು. ಅವ್ರು ನಾಷ್ಟ ಮಾಡಾಕತ್ತಿದ್ರು, ಮಂದಿ ಕರೆಯಕ್ಕೆ ಹೋಗೋದಿತ್ತು, ಹಂಗಾಗಿ ಫಸ್ಟ್ ನಾಷ್ಟ ಮಾಡಿದ್ರು. ನೀವು ಮಾಡಿರಿ ಸುಜಾತ ಅಂದ್ರೆ ನಾವು ಆಮೇಲೆ ಮಾಡ್ತೀವಿ ತಗೋರಿ ಅಂತ ಮತ್ತು ನಾವು ನೆಕ್ಸ್ಟ್ ನಾವು ನಾಷ್ಟ ಮಾಡೋಕೆ ಕುಂತೀವಿ ನೋಡ್ರಿ ಒಳಗಡೆ. ಉಪ್ಪಿಟ್ಟು ಮತ್ತು ಚಿತ್ರಾನ್ನ ಚೆನ್ನಾಗಾಗಿತ್ತು, ಉಪ್ಪಿಟ್ಟು ಚೆನ್ನಾಗಾಗಿತ್ತು, ಚಿತ್ರಾನ್ನ ಚೆನ್ನಾಗಾಗಿತ್ತು, ಮಸ್ತಾಗಿತ್ತು.
ಇಲ್ಲೇ ಮಗ ಕೂತೈತಿ.
ಹಾಗಾಗಿ ಕುತ್ಕೊಂಡು ಚಿತ್ರಾನ್ನ, ಉಪ್ಪಿಟ್ಟು ಮತ್ತು ಬೇಸನ್ ಉಂಡೆ ಇದ್ವು, ಎಲ್ಲ ಬಾರಿಸಿ ನೋಡ್ರಿ ಕುತ್ಕೊಂಡು. ನೆಕ್ಸ್ಟು ಚಪಾತಿನ ಅಲ್ಲಿ ಏನು ಮಾಡ್ತಾರಂದ್ರೆ ಪ್ರತಿಯೊಂದು ಮನೆಗೂ ಒಂದು ಕಾಲು ಪೌನಷ್ಟು ಹಿಟ್ಟನ್ನು ಕೊಟ್ಟು ಕೊಟ್ಟು ಬರ್ತಾರೆ. ಪ್ರತಿಯೊಬ್ಬರು ಚಪಾತಿನ ಮಾಡ್ಕೊಂಡು ಮಾಡ್ಕೊಂಡು ತಂದು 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 ಇಲ್ಲಿ ನೋಡ್ರಿ ಇಷ್ಟು ಶೇಖರಣೆಗಳಾಗಿದ್ವು. ಸಿಟಿಯಾಗ ಯಾರು ಚಪಾತಿ ಮಾಡಿ ಕೊಡೋಂಗಿಲ್ಲ, ಹಳ್ಳಿ ಒಳಗೆ ರೊಟ್ಟಿ ಚಪಾತಿ ಮಾಡಿ ಕೊಡ್ತಿರ್ತಾರೆ. ಪ್ರತಿ ಮನೆಯಲ್ಲಿ ತಂದು ತಂದು ಕೊಡ್ತಿದ್ರು. ಅವನ್ನ ಈ ರೀತಿ ಇಟ್ಟು ಮುಚ್ಚಿ ಇಡ್ತಿದ್ರು ನೋಡ್ರಿ, ಯಾಕಂದ್ರೆ ಸ್ಮೂತಾಗಿರ್ತಾವೆ, ಮೆತ್ತಗಿರ್ತಾವೆ ಅಂತೇಳಿ. ನೆಕ್ಸ್ಟು ಇಲ್ಲಿ ತೋರ್ಸಕತ್ತೀನಿ ನೋಡ್ರಿ, ಇದು ಪೀಠಗ ಅಂತ. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಈ ಪೀಠಗ ಬೇಕೇ ಬೇಕು, ತರಿಸ್ತಾರೆ. ಮಕ್ಕಳು ಮ್ಯಾಚಾಡಾದಾಗ, ಊಟದಾಗ, ಮ್ಯಾಚಾಡಾದಾಗ, ಮತ್ತು ಸೀಮಂತ ಕಾರ್ಯಕ್ರಮದಾಗ, ಈಗ ದೊಡ್ಡ ದೊಡ್ಡ ಕಾರ್ಯಕ್ರಮ, ಮದುವೆ, ಈ ಥರ ಪ್ರತಿಯೊಂದು ಕಾರ್ಯಕ್ರಮದಲ್ಲಿಯೂ ಈ ಪೀಠಕವನ್ನು ತೊಗೊಂಡು ಬರ್ತಾರೆ. ಏನು ಮಾಡ್ತಾರಂತ ನಿಮ್ಗೆ ಮುಂದೆ ತಿಳಿಸ್ತೇನಂತ. ಈಗ ನೋಡ್ರಿ, ನಾನು ನೆಕ್ಸ್ಟ್ ಫೌಂಡೇಶನ್ ಕ್ರೀಮನ್ನು ತೊಗೊಂಡು ಹೋಗಿರಲಿಲ್ಲ. ತೊಗೊಂಡು ಹೋದ್ರೂ ಅದು ಲಿಟ್ಬಾರ್ ಆಗ್ತಂತೇಳಿ ನಾನು ಆ ಫೌಂಡೇಶನ್ ಕ್ರೀಮನ್ನು ಅಲ್ಲೇ ರೆಡಿ ಮಾಡಿಕೊಂಡೆ. ಯಾವ ರೀತಿ ರೆಡಿ ಮಾಡಿಕೊಂಡೆ ಅಂತ ನಿಮ್ಗೆ ಇನ್ನೊಂದು ವೀಡಿಯೋದಲ್ಲಿ ಆ ಫೌಂಡೇಶನ್ ಕ್ರೀಮು ಯಾವ ರೀತಿ ರೆಡಿ ಮಾಡಿಕೊಂಡೆ ಅಂತ ತೋರಿಸ್ತೀನಿ ನಿಮ್ಗೆ. ನೋಡಿರಿ, ನಾನು ಹಚ್ಕೊಳಕತ್ತೀನಿ ನೋಡಿರಿ, ಎಷ್ಟು ಮಸ್ತಾಗಿತ್ತು, ಭಾಳ ಚೆನ್ನಾಗಾಗಿತ್ತು. ಫೌಂಡೇಶನ್ ಕ್ರೀಮ್ ಹಚ್ದಂಗಾಗಿತ್ತು. ಈಗ ನೋಡಿರಿ ರೆಡಿ ಅಂತೂ ಆದ್ವಿ. ಸೀರೆಯನ್ನು ಉಟ್ಕೊಂಡು ರೆಡಿ ಆದ್ವಿ. ಈಗ ಸೀರೆ ಮಾಡೋಕೆ ಸೀಮಂತ ಕಾರ್ಯಕ್ರಮ ಐತಲ್ಲ, ಅದಕ್ಕೆ ರೆಡಿ ಆದ್ವಿ ನೋಡಿರಿ. ನೆಕ್ಸ್ಟು ಇಲ್ಲಿ ಅವರು ಆ ಹೆಣ್ಣಿನ ತಾಯಿ ಅವರು ಎಲ್ಲ ರೆಡಿ ಮಾಡಿದ್ರು, ತವ್ರ ಮನೆಯವರು ಈ ರೀತಿ ರೆಡಿ ಮಾಡಿದ್ರು ನೋಡ್ರಿ. ಬಳೆಗಳು, ಹೂಗಳು, ಎಲೆ, ಹಣ್ಣು, ಈ ರೀತಿ ಎಲ್ಲ ರೆಡಿ ಮಾಡಿ ತಾಟಲ್ಲಿ ಹಚ್ಚಿ ಇಟ್ಟಿದ್ರು. ನೆಕ್ಸ್ಟು ಮುಂದೆ ಟೇಬಲ್ಗೆ ಹೋಗಿ ಇಟ್ಟರಾಯ್ತು ಅಂತೇಳಿ ಈ ರೀತಿ ರೆಡಿ ಮಾಡಿಟ್ಟಿದ್ರು ನೋಡ್ರಿ. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು. ರೋಸ್ ಎಷ್ಟು ಚಂದ ಕಾಣ್ತಾವೆ ನೋಡ್ರಿ ಅವು, ರೆಡ್ ರೋಸು.
ನೆಕ್ಸ್ಟು ಮತ್ತು ಇಲ್ಲಿ ಪೂಜೆ ನಡೀತು. ಇನ್ನು ಮೇಲೆ ಚಲೋ ನೋಡ್ರಿ. ಆ ಪೀಠಗ ತೋರಿಸಿದ್ನಲ್ಲ ನಿಮಗೆ, ಆ ಪೀಠದ ಕೆಲಸ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಈಗ ಮೊದಲು ಸ್ವಾಮಿಯರ ಪಾದವನ್ನು ತೊಳ್ಕೊಂಡು ಆ ನಂತರ ಆ ಪಾದೋದಕ ನೀರನ್ನು ಇಲ್ಲಿ ಕೊಡ್ತಾರೆ ನೋಡ್ರಿ ಕಾವೇರಿ, ಖುಷಿಯಾರ ತಾಯಿ. ಈ ಪಾದೋದಕ ನೀರನ್ನು ನಾವು ಏನು ಮಾಡ್ತೀವಿ ಅಂತ ನಿಮ್ಗೆ ತೋರಿಸ್ತೀವಿ, ನೋಡಿರಂತ ಬರ್ರಿ. ನೋಡ್ರಿ, ಈ ನೀರನ್ನು ನೀವು ಈ ರೀತಿ ಮಾಡ್ತಿರೋ ಇಲ್ಲ ನೋಡಿ ನಮ್ಗೆ ಕಮೆಂಟ್ ಹಾಕ್ರಿ. ಈ ನೀರನ್ನು ನೋಡ್ರಿ, ಈ ರೀತಿ ಸಿಂಪಡಿಸೋದು, ಮನೆಯೆಲ್ಲ ಸಿಂಪಡಿಸೋದು. ಆ ಪಾದೋದಕ ನೀರನ್ನು ಮನೆಗೆಲ್ಲ ಸಿಂಪಡಿಸಿ ಈ ರೀತಿ ಸಿಂಪಡ್ಸಕತ್ತವ್ರಿ ನಮ್ಮ ಸಿಸ್ಟರ್ ಅವರು, ನಮ್ಮ ತಂಗಿ ನೆಗೆಣ್ಣಿ ಎಲ್ಲ ಹೊರಗಡೆ ಎಲ್ಲ ಸಿಂಪಡಿಸಿ ಬಂದ್ಲು. ಆ ನಂತರ ನೆಕ್ಸ್ಟು ಈಗ ನೋಡ್ರಿ, ಅವರು ಈಗ ಪೀಠಕದ ಕೆಲಸ ಚಾಲುವಾತು. ಅಂಗೈಯಲ್ಲಿ ಆ ಪೀಠಕನ ಇಟ್ಕೊಂಡು ಆ ಪೀಠಕಕ್ಕೆ ಈಗ ಪೂಜೆಯನ್ನು ಮಾಡ್ತಾರೆ ನೋಡ್ರಿ. ಈ ರೀತಿ ಪೂಜೆ ಮಾಡ್ತಾರೆ, ಲಿಂಗು ಪೂಜೆನ. ಪೂಜೆ ಮಾಡಿ ಇದನ್ನು ಏನು ಮಾಡ್ತಾರಂದ್ರೆ, ಲಿಂಗದ ಕಾಯಿ ಅಂತ ಇರುತ್ತೆ ನೋಡ್ರಿ. ಈಗ ಹಿಂದೂಗಳಿಗೆ ಲಿಂಗದ ಕಾಯಿ ಹಾಕ್ಕೊಂತಿರ್ತಾರಲ್ಲ ಲಿಂಗಾಯತರು, ಲಿಂಗಾಯತ ಅಂದ್ರೆ ಲಿಂಗದ ಕಾಯಿ, ಲಿಂಗವಂತರು. ಆ ಲಿಂಗುವಿನ ಒಳಗೆ ಇದನ್ನು ಪೀಠಕನ ಇಟ್ಟು ಗಂಡು ಮಕ್ಕಳು ಮತ್ತು ಹೆಣ್ಮಕ್ಳು ಸಹಿತ ಕಟ್ಕೊತಿದ್ರು ಅವಾಗ ಹಿಂದೆ. ಈಗೇನು ಇಲ್ಲ ನೋಡ್ರಿ, ಈಗ ಯಾರು ಲಿಂಗನ ಹಾಕ್ಕೊಳ್ಳೋದೇ ಇಲ್ಲ.
ಏನು ಬೇಕ್ರಿ?
ಎಲ್ಲಿ ಒಬ್ರು ಹಾಕ್ಕೊಳ್ತಾರೆ ಏನು ಲಿಂಗದ ಕಾಯಿನ.
ಮುದ್ರೆ.
ಈಗ ಹೋಗ್ಬಿಟ್ಟವ್ರ ಲಿಂಗ.
ಹಾಂ ಹಾಂ ಹಾಂ.
ಪೂಜೆ ಮಾಡುವಾಗ ಅಷ್ಟೇ ಪೂಜೆ ಮಾಡಿಕೊಂಡು ಮನೆಯಲ್ಲಿ ತೆಗೆದು ಇಟ್ಬಿಡ್ತಾರೆ. ಅದ್ರ ಸಂಬಂಧ ಮನೆ ತೆಗೆದಿಡೋದಕ್ಕೆ ಒಂದು ಹಾಡ ಮಾಡಿಬಿಟ್ಟಿದ್ರು. ಈಗ ನೋಡ್ರಿ, ನೆಕ್ಸ್ಟು ಅಡುಗೆ ಎಲ್ಲ ತಯಾರಾಗಿತ್ತು. ಹಂಗಾಗಿ ಅಡುಗೆಗೆ ಪೂಜೆ ಮಾಡಿರಿ ಅಂತೇಳಿ ಕರೆದ್ರು ಅವರು. ಹಾಗಾಗಿ ಹೋಗಿದ್ವಿ. ಇದು ಸಾಂಬಾರು ಕಡಾಯಿ ಈ ರೀತಿ ಮಾಡಿದ್ರು ನೋಡ್ರಿ. ಅಷ್ಟೊಂದು ಅಂದ್ರೆ ಊರು ಜನ ಎಲ್ಲ ಕರೀತಾರಲ್ಲ, ಹಂಗಾಗಿ ಹಳ್ಳಿ ಜನರು ಎಲ್ಲರನ್ನೂ ಕರೀತಾರೆ. ನಾವು ಸಂಕ್ಷಿಪ್ತ ಸಿಟಿಯಾಗಿದ್ದವ್ರು ಏನು ಮಾಡ್ತಾರೆ, ಸಂಕ್ಷಿಪ್ತ ಮಾಡಿಕೊಂಡು ಕೈ ಬಿಡ್ತಿರ್ತಾರೆ. ಆದ್ರೆ ಹಳ್ಳಿ ಜನ ಹಂಗಲ್ರಿ, ಎಲ್ಲರನ್ನೂ ಹಚ್ಕೊಳ್ತಾರೆ. ಎಲ್ಲರೂ ಮನೆ ಮಂದಿ ಎಲ್ಲ ಬಂದು ಊಟ ಮಾಡಿಕೊಂಡು ಹೋಗ್ತಿರ್ತಾರೆ. ನಿನ್ನೆ ನೋಡಿದ್ರಲ್ಲ, ರೊಟ್ಟಿ ಬುತ್ತಿ ಹಂಚುವಾಗ ಎಷ್ಟು ಜನ ಊಟ ಮಾಡಿದ್ರು. ಇನ್ನು ಸೀರೆ ಮಾಡಾಗ ಕೇಳಂಗೈತ್ರೆ ಶಿಸ್ತಾಗ ಊರು ಮಂದಿಯೆಲ್ಲ ಕರೆಸಿ ಅವರು ಕಾರ್ಯಕ್ರಮನ ಮಾಡ್ತಾರೆ. ಯಾವುದೇ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮ ಇದ್ದರೂ ಸಹಿತ ಇದೇ ರೀತಿ ಮಾಡ್ತಾರೆ ನೋಡಿರಿ ಹಳ್ಳಿ ಜನ ಅಂದ್ರೆ. ಹಂಗಾಗಿ ನಮ್ಮ ತಂಗಿ ಪೂಜೆ ಮಾಡಿದ್ಲು. ಈಗ ನೆಕ್ಸ್ಟ್ ಆಕಿ ಸ್ಮಿತಾ ನೋಡ್ರಿ, ಈಕಿದೆ ಸೀಮಂತ ಕಾರ್ಯ. ಸೀಮಂತ ಕಾರ್ಯ ಈಗ ಅವ್ರನ್ನ ಕರೆಸಿ ಅವರು ಸ್ವಲ್ಪ ಹೊತ್ತು ಕುಂದ್ರಿಸಿ ಅಂಗೈಗೆ ವಿಭೂತಿ ಹಚ್ಚಿ ನೆಕ್ಸ್ಟು ಏನೇನೋ ಕಾರ್ಯಕ್ರಮವನ್ನು ಮಾಡಿದ್ರು ನೋಡ್ರಿ ಸ್ವಾಮಿಗಳು. ಈ ರೀತಿ ಪೂಜೆಯನ್ನು ಮಾಡಿದ್ರು ನೋಡ್ರಿ. ನೋಡ್ರಿ, ನೆಕ್ಸ್ಟು ಮತ್ತು ಲಾಸ್ಟ್ ಮಂಗಳಾರತಿ ಮಾಡ್ತೀನಿ, ಆರತಿ ಹಿಡ್ಕೊರಿ ಅಂದ್ರೆ. ಹಂಗಾಗಿ ಕಾವೇರಿ ಮತ್ತು ನಾನು ಆರತಿ ಹಿಡ್ಕೊಂಡೆ, ಮತ್ತು ಕಾವೇರಿ ಅವರು ಪೂಜೆ ಮಾಡಾಕತ್ತಿದ್ರು. ಸ್ವಾಮಿಗಳು ಏನು ಮಾಡಿದ್ರು ಅಂದ್ರೆ ಮಂಗಳಾರತಿ ಪದನ ಹೇಳಾಕತ್ತಿದ್ರು ನೋಡ್ರಿ. ಈ ರೀತಿ ಇರುತ್ತೆ ನೋಡ್ರಿ ಒಂದು ಸೀಮಂತ ಕಾರ್ಯಕ್ರಮನೂ ಸಹಿತ ಇಷ್ಟು ಜೋರು ಜೋರು ಮಾಡ್ತಾರೆ. ನನ್ನ ಕೈಯಾಗ ಏನು ಮಾಡಿದ್ರು, ಮಂಗಳಾರತಿ ಮತ್ತು ಗಂಟೆಯನ್ನು ಕೊಟ್ಬಿಟ್ಟಿದ್ರು. ಹಾಗಾಗಿ ಸ್ವಲ್ಪ ತೊಂದರೆ ಆಯ್ತು. ಗಂಟೆನೂ ಬಾರಿಸ್ಬೇಕು ಒಂದು ಕೈಯಾಗ, ಒಂದು ಕೈಯಾಗ ಆರತಿನೂ ಬೀಳಬೇಕಲ್ಲ. ಹಾಗಾಗಿ ಸ್ವಲ್ಪ ಗೊಂದಲ ಆಯಿತು. ಸ್ವಲ್ಪ ವಿಡಿಯೋನ ಫಾಸ್ಟ್ ಇಟ್ಟೀನಿ, ಹಾಗಾಗಿ ಗರ ಗರ ತಿರ್ಗಿಸ್ದಂಗೆ ಆಗತ್ತೆ ನೋಡ್ರಿ ಅದು. ಈಗ ನೆಕ್ಸ್ಟ್ ಪೂಜೆ ಗೀಜೆ ಆಯ್ತು, ಕರ್ಪೂರ ಬೆಳಗಕತ್ತಿದ್ಲು ಕಾವೇರಿ. ನೆಕ್ಸ್ಟು ಕರ್ಕೊಂಬಂದ್ರು ನೋಡ್ರಿ. ನಮ್ಮ ಸ್ಮಿತನ್ನ ಕರ್ಕೊಂಡು ಬಂದ್ರೆ, ಕರ್ಕೊಂಡು ಬಂದು ನೆಕ್ಸ್ಟು ಚೇರ್ ಮೇಲೆ ಕೂರಿಸ್ತಾರೆ. ಅದ್ರೊಳಗೆ ಚೇರ್ ಮೇಲೆ ನಾವು ಸೆಸೆಕ್ಕಿನ ಹಾಕಿರ್ತೀವಿ. ಸೆಸೆಕ್ಕಿ ಹಾಕಿ ಕೂರ್ಸೋದು ನೋಡ್ರಿ ಹಳ್ಳಿ ಒಳಗೆ. ಫಸ್ಟ್ ಏನು ಮಾಡ್ತಿದ್ರು, ಕಂಬಳಿ ಹಾಕಿ ಕಂಬಳಿ ಮೇಲೆ ಸೆಸೆಕ್ಕಿ ಹಾಕಿ ಕೂರಿಸ್ತಿದ್ರು. ಈಗ ಏನು ಮಾಡ್ತಾರೆ, ಸೋಫಾ ಇರ್ತಾವ, ಹೆಂಗೆ ಸೋಫಾದ ಮೇಲೆ ಸೆಸೆಕ್ಕಿ ಹಾಕಿ ಕುಂದರ್ಸ್ಬಿಡ್ತಾರೆ. ಇನ್ನು ಮತ್ತು ದಂಡಿ ಗಿಂಡಿ ತಂದಿದ್ರೆ ದಂಡಿ ಹಾಕಿದ್ರೆ ದೊಡ್ಡ ದಂಡಿ ತೆಗೆದು ನೋಡಿದ್ರೆ ಶಿಸ್ತು ಅದನ್ನು ದಂಡಿ ಹಾಕಿ ಕಾಯಿ ಉಡಿಯನ್ನು ತುಂಬ್ತಾರೆ ಪ್ರತಿಯೊಬ್ಬರಿಗೂ. ನಮಗೂ ಸಹಿತ ಇದೇ ರೀತಿನ ಮಾಡಿದರು. ನೆಕ್ಸ್ಟು ಎಲ್ಲರೂ ಆರತಿ ಮಾಡಿ ಮಾಡಿ ಫೋಟೋ ಗೀಟನ ತೆಗೆಸ್ಕೊಂಡ್ರು. ಇವರು ಅವ್ರ ತಾಯಿ ಪಿಂಕ್ ಕಲರ್ ಸೀರೆ ಉಟ್ರವರು, ಸ್ಮಿತಾರ ತಾಯಿಯವರು. ಈಗ ನೋಡ್ರಿ, ನಾವು ಅಕ್ಕ ತಂಗಿ ಬಟ್ಟೆ ತಂದಿದ್ವಿ. ತಂದು ಕೈಯಾಗ ಕೊಟ್ಟು ಆರತಿ ಮಾಡಿ ಒಂದೆರಡು ಫೋಟೋ ಗೀಟೋ ತೆಗೆಸ್ಕೊಂಡ್ವಿ ನೋಡ್ರಿ.
ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.
ನಾಚಿಗೆಂತಾರ ಬಿಡು ನಿಮ್ ತಮ್ಮರ್, ಯಾಕೆ ತಲೆ ಕೆಡಿಸ್ಕಿತ್ತಿದಿ? ಹೌದಲ್ಲ?
ಇನ್ನು ನೆಕ್ಸ್ಟು ಆರತಿ ಎಲ್ಲ ಮಾಡೋದು ಮುಗೀತು. ಸೆಸಕ್ಕಿ ನಾನು ಹಾಕಿದ್ದೆ, ಹಂಗಾಗಿ ನೀನು ಹಾಕಿಯಲ್ಲ ನೀನು ತೆಗಿ ಅಂದರು. ಹಾಗಾಗಿ ನಾನೇ ಈ ಸಸಕ್ಕಿನ ತೆಗಿಯಾಕತ್ತೆ ನೋಡ್ರಿ. ಹಾಕಿದವರ ವಾಪಸ್ಸು ತೆಗಿಬೇಕಂತ, ಹಾಗಾಗಿ ನಾನೇ ಹಾಕಿದ್ದೆ, ನಾನೇ ತೆಗಿತಾ ಇದ್ದೇನೆ. ಇದು ಒಂದು ಹಳ್ಳಿ ಸಂಪ್ರದಾಯ ನೋಡ್ರಿ, ಸಸಕ್ಕಿ ಹಾಕೋದು. ಈ ವಿಡಿಯೋ ನೋಡಿದವರು ನಿಮ್ಮ ಕಡೆನೂ ಈ ರೀತಿ ಮಾಡ್ತಾರ ಅಂಥೇಳಿ ನಮಗೆ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. ಸಸಕ್ಕಿ ಎಲ್ಲ ತೆಗೆದು ಇಲ್ಲಿ ಊಟಕ್ಕೆ ಬಂದ್ವಿ ನೋಡ್ರಿ. ಎಲ್ಲ ಗದ್ದಲ ಕಡಿಮೆ ಆಗಿತ್ತು. ಫಸ್ಟು ನಾವು ಫಂಕ್ಷನ್ ಮಾಡೋ ಹೊತ್ನ್ಯಾಗ ಫುಲ್ ಗದ್ದಲ ಇತ್ತು ಗಂಡ್ಮಕ್ಳದ್ದು. ಹಾಗಾಗಿ ಎಲ್ಲ ಗದ್ದಲ ಕಡಿಮೆ ಆಯಿತು. ಹಂಗಾಗಿ ಊಟಕ್ಕೆ ಹಾಕೊಂಬಂದ್ವಿ. ನಮ್ಮ ಭೂಮಿಕಾ ಬರೀ ಅನ್ನ ಸಾಂಬಾರು ಹಾಕ್ಕೊಂಡು ಬಂದ ನೋಡ್ರಿ, ಊಟ ಮಾಡಕತ್ತಾಳ. ಬೇರೆ ಏನ ಹಾಕ್ಕೊಲಿಲ್ಲ ಅಂದ್ವಿ, ಇಲ್ಲ ನಮಗೆ ಬರೀ ಅನ್ನ ಸಾಂಬಾರು ಬೇಕು ಅಂಥೇಳಿ ಅನ್ನ ಸಾಂಬಾರನ್ನ ಹಾಕ್ಕೊಂಡು ಊಟ ಮಾಡಕತ್ತಿದ್ಲು. ನಾವು ಎಲ್ಲ ಹಾಕಿಸ್ಕೊಂಡು ಬಂದ್ವಿ ನೋಡ್ರಿ. ಇದೇ ನೋಡ್ರಿ ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆ. ರೊಟ್ಟಿ, ಸೊಪ್ಪು, ಕ್ಯಾರೆಟು, ಗಜ್ರಿ, ಮಡ್ಕೆ ಕಾಳು ಪಲ್ಯ, ಬದ್ನೆಕಾಯಿ ಪಲ್ಯ, ಮೊಸರು, ಕೆಂಪು ಚಟ್ನಿ, ಶೇಂಗಾ ಚಟ್ನಿ. ಸಖತ್ ಊಟ ಅಂದ್ರೆ ಸಖತ್ ಊಟ. ಇದು ನೋಡ್ರಿ ನಮ್ಮ ಊಟ, ಮೇನ್ ಊಟ ಅಂದ್ರೆ ಇದು. ಇದು ಇರಲಿಲ್ಲ ಅಂದ್ರೆ ಏನು ಊಟ ಅಂತಾರೆ. ಬರೀ ಸ್ವೀಟ್ ಹಾಕಂಗಿಲ್ಲ ರೀ ನಮ್ಮ ಕಡೆ, ರೊಟ್ಟಿ ಚಪಾತಿ ಇರಲೇಬೇಕು. ಈ ರೀತಿ ನಮ್ಮ ಊಟ ಇರುತ್ತೆ ನೋಡ್ರಿ. ಸ್ವೀಟ್ ಅಂತ ಅಂದ್ರೆ ಜಿಲೇಬಿ ಮತ್ತು ಬೂಂದಿ ತಂದಿದ್ರು. ಇಷ್ಟನ್ನು ತೊಗೊಂಡು ಬಂದಿದ್ದರು. ಊಟ ಗೀಟ ಮಾಡಿಕೊಂಡು ಅವರಿಗೆ ಟಾಟಾ ಬಾಯ್ ಬಾಯ್ ಮಾಡಿ ನೆಕ್ಸ್ಟ್ ಕಾರ್ ಹತ್ತಿದೆ ನೋಡ್ರಿ. ನಮ್ಮ ಪ್ರಯಾಣ ಮತ್ತು ಮುಂಡ್ರಿಗಿ ಕಡೆ ಬೆಳೆಸಿದ್ವಿ. ಈ ರೀತಿ ಇತ್ತು ಇವತ್ತಿನ ದಿನಚರಿ. ಹೆಂಗಿತ್ತು ಆ ಫಂಕ್ಷನ್ ಅಂತೇಳಿ ಒಂದು ಕಮೆಂಟ್ ಮಾಡಿರಿ. ಈ ರೀತಿ ಮಣ್ಣಿನ ಗುಡ್ಡ ಹಿತ್ತರಲ್ಲಿ ಈಗ ನೋಡ್ರಿ. ನೆಕ್ಸ್ಟ್ ಮುಂಡ್ರಿಗಿಗೆ ಬಂದ್ವಿ. ಅಲ್ಲಿ ಸ್ವಲ್ಪ ಸ್ಲಿಪ್ಪರ್ ತೊಗೋಬೇಕಾಗಿತ್ತು, ಹಾಗಾಗಿ ಸ್ಲಿಪ್ಪರ್ನ ಹಾಕ್ಕೊಂಡು ನೋಡಿ ನೋಡಿ ಕ್ಯಾಸ ತೊಗೊಂಡು ಬಂದ್ವಿ ನೋಡ್ರಿ. ಚಪ್ಪಲ್ ಚೆನ್ನಾಗಿದ್ದು ಹಾಕ್ಕೊಂಡು ಹಾಕ್ಕೊಂಡು ನೋಡಿ ಹೆಣ್ಮಕ್ಳ ಚಟ ನೋಡ್ರಿ. ಒಟ್ಟು ಗಂಡ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಚಪ್ಪಲ್ ಕಂಡು ಬಂದ್ರೆ ಸ್ವಲ್ಪ ಹಾಕ್ಕೊಂಡು ನೋಡೋದು. ನೆಕ್ಸ್ಟು ಮನೆಗೆ ಬಂದ್ವಿ ರೀ. ಮನೆ ಹತ್ರ ಬಂದು ಇಳ್ಕೊಂಡ್ವಿ.
ಒಳಗೆ ಬರ್ರಿ, ಚಹಾ ಕುಡ್ದು ಹೋಗ್ರಿ ಅಂತ ಅಂತ ಕರೆದೆ. ಇಲ್ಲ ತಗೋ ಅಕ್ಕ, ಅವ್ರು ಚಹಾ ಕುಡಿಯಲ್ಲ ಅಂತಂದ್ರು. ಒಲ್ಲೆ ಅಂದ ಮೈದ್ನ. ಒಲ್ರಿ ಅಕ್ಕ, ನಾನು ಚಹಾ ಒಲ್ಲೆ ಅಂದ. ಹಂಗಾಗಿ ಮತ್ತು ಇವ್ರನ್ನ ಕರ್ಕೊಂಡು ಬಂದೆ. ಸ್ವಲ್ಪ ಒಳಗೆ ಬಂದು ಮುಖ ತೊಳ್ಕೊಂಡು ಫ್ರೆಶಪ್ ಆಗಿ ಹೋದ್ರಾತಂತೇಳಿ ಬಂದರು. ಮುಖ ಗಿಖ ತೊಳ್ಕೊಂಡು ರೆಡಿಯಾಗಿ ಮತ್ತೆ ನೆಕ್ಸ್ಟು ಹೊಂಟ್ರು ನೋಡ್ರಿ ಊರಿಗೆ. ಇಲ್ಲಿಗೆ ಈ ವ್ಲಾಗ್ ಮುಗಿಸ್ತೀನಿ. Thank you, thanks for watching.